ಇಷ್ಟು ದಿನದವರೆಗೂ ಈ ಜಗದೀಶ್ ಏನ್ ಅನ್ಕೋತಾನೋ ಅದನ್ನೇ ಮಾಡ್ತಾ ಇದ್ದ. ಆದ್ರೆ ಈ ಸೀತಾ ನನ್ನ ಬಾಳಿಗೆ ಬಂದ ಮೇಲೆ ಎಲ್ಲದಕ್ಕೂ ಮುಳ್ಳಾಗಿತ್ತು. ನಾನು ಅಂದ್ರೆ ಎದುರ್ಕೊಂಡು ಗಡಗಡ ಅಂತ ನಡುಗ್ತಿದ್ದ ನನ್ನ ತಮ್ಮ ರಾಜೇಶ್ ನನಗೆ ಎದುರು ಮಾತಾಡುವಾಗ. ಇದಕ್ಕೆಲ್ಲ ಕಾರಣವಾದ ಆ ಸೀತಾಳನ್ನ ಜೀವ ಸಹಿತ ಬಿಡಬಾರ್ದು. ಇವತ್ತು ಅವಳನ್ನ ಮುಗಿಸಲೇಬೇಕು. ಹೌದು, ಅದಕ್ಕೆ ಹಿಂದೆ ಸರಿಯಾದ ಸಮಯ. ಇವತ್ತೇನಾದ್ರು ಮಾಡಿ ಅವಳನ್ನ ಮುಗಿಸೇ ತೀರ್ತೀನಿ.
ಅಣ್ಣ,
ಓ ಅವಿನಾಶ್,
ನಾನು ನಿಮ್ಮನ್ನೇ ನೋಡೋಣ ಅಂತ ಮನೆಗೆ ಹೋಗ್ತಾ ಇದ್ದೆ. ನೀವು ಇಲ್ಲಿ ನಿಂತು ಏನ್ ಮಾಡ್ತಾ ಇದ್ದೀರಾ?
ಅವಿನಾಶ್ ಹಾಗೆ ಸುಮ್ಮನೆ ನಿಂತ್ಕೊಂಡೆ ಕಣೋ. ನೀನು USA ಇಂದ ಯಾವಾಗ ಬಂದೆಯೋ? ಚೆನ್ನಾಗಿದೆಯಾ ತಾನೆ?
ಹಾ ಅಣ್ಣ, ನಿನ್ನೆ ತಾನೇ ಬಂದೆ. ರಾಜೇಶ್ ನೋಡ್ಕೊಂಡು ಹೋಗೋಣ ಅಂತ ಊರಿಗೆ ಬಂದೆ. ನಾನು ನಿಮ್ಮ ಹತ್ರ ಒಂದು ವಿಚಾರ ಮಾತಾಡ್ಬೇಕಣ್ಣ, ಮುಖ್ಯವಾದ ವಿಚಾರ ಮಾತಾಡ್ಬೇಕು.
ಏನು ಮುಖ್ಯವಾದ ವಿಚಾರ? ಅದೇನು ಹೇಳು ಅವಿನಾಶ್.
ನಾನು ಹೇಳೋ ವಿಚಾರದಿಂದ ನಿಮಗೆ ಬೇಜಾರಾಗ್ಬೋದು, ಬಟ್ ಆದ್ರೆ ಆ ವಿಚಾರ ನಾನು ನಿಮಗೆ ಹೇಳಲೇಬೇಕಣ್ಣ.
ಏನಪ್ಪ ಅಂತ ವಿಚಾರ? ಅದೇನು ಹೇಳು ಅವಿನಾಶ್.
ಅಣ್ಣ, ಅದು
ಅದೇನು ಹೇಳಪ್ಪ, ಯಾಕೋ ವಿಚಾರನ ಹೇಳ್ತೀನಿ ಅಂದ್ಬಿಟ್ಟು ಈ ತರ ಯೋಚನೆ ಮಾಡ್ತಾ ಇದ್ಯಾ?
ಅಣ್ಣ, ಆ ವಿಚಾರ
ಏನಪ್ಪ ಹೇಳು ಅವಿನಾಶ್.
ಅಣ್ಣ, ರಾಜೇಶ ಸೀತಾ ಅಮರ ಪ್ರೇಮಿಗಳಣ್ಣ, ಅಮರ ಪ್ರೇಮಿಗಳು.
ಅವಿನಾಶ್, ಏನ್ ಹೇಳ್ತಾ ಇದ್ಯಾ?
ಅಣ್ಣ, ಇರೋ ವಿಚಾರನ ಹೇಳ್ತಾ ಇದ್ದೀನಿ. ರಾಜೇಶ ಸೀತಾ ಇಬ್ರು ಕಾಲೇಜ್ ದಿನಗಳಲ್ಲಿ ಇದ್ದಂತ ಸಮಯದಲ್ಲಿ ಪ್ರೀತಿ ಮಾಡ್ತಿದ್ರು. ಅವರು ಪ್ರೀತಿ ಮಾಡ್ತಾ ಇರೋ ವಿಚಾರನ ನಿಮ್ಮ ಹತ್ರ ಹೇಳಿ ಮದುವೆ ಆಗ್ಬೇಕು ಅಂತಾನೂ ಕನ್ಸ್ಕೊಂಡಿದ್ರು. ಆದ್ರೆ ನೀವು ಮಾಡಿದ ಒಂದೇ ಒಂದು ತಪ್ಪಿನಿಂದ ರಾಜೇಶನ ಜೀವನ ಬಿರುಗಾಳಿಗೆ ಸಿಕ್ಕ ತಳಗಡೆ ಆಯ್ತಣ್ಣ, ತಳಗಡೆ ಆಯ್ತು.
ಅವಿನಾಶ್, ಏನ್ ಹೇಳ್ತಾ ಇದೆಯೋ? ಇದೆಲ್ಲ ನಿನ್ಗೆ ಹೇಗ್ ಗೊತ್ತಾಯ್ತೀಯೋ?
ಅಣ್ಣ, ರಾಜೇಶ್ ನನಗೆ ಫೋನ್ ಮಾಡಿ ಎಲ್ಲಾ ವಿಚಾರವನ್ನು ಹೇಳಿದ್ದಾನೆ. ನೀವು ಸೀತನ ಮದುವೆ ಆಗಿದ್ದೀರಾ ಅಂತ ಗೊತ್ತಾದ ಮರುಕ್ಷಣವೇ ಅವನೊಳಗೆ ತಾಯಿ ಸ್ಥಾನ ಕೊಟ್ಟಿದ್ದಾನೆ. ನಿಮ್ಮ ದ್ವೇಷದಿಂದ ನೀವು ಏನ್ ಸಾಧನೆ ಮಾಡಿದೀರಣ್ಣ? ಇತ್ತ ಮನೆಯಲ್ಲೂ ನೆಮ್ಮದಿ ಇಲ್ಲ. ನಿಮ್ಮ ಹೆಂಡತಿ ಸೀತಾ ಜೊತೆ ಸರಿಯಾಗಿ ಸಂಸಾರ ಮಾಡ್ತಾ ಇಲ್ಲ. ನೀವು ಬದಲಾಗಬೇಕಣ್ಣ. ನೀವು ಬದಲಾದ್ರೆ ಸುತ್ತಮುತ್ತಲಿನ ವಾತಾವರಣ ಬದಲಾಗುತ್ತೆ. ದ್ವೇಷದಿಂದ ಏನು ಸಾಧನೆ ಮಾಡೋಕ್ಕಾಗಲ್ಲ ಅಣ್ಣ. ಅಣ್ಣ, ದ್ವೇಷದಿಂದ ಏನಾದ್ರು ಸಾಧನೆ ಮಾಡುವಾಗಿದ್ದರೆ ಈ ಪ್ರಪಂಚದಲ್ಲಿ ಯಾರು ಬದುಕ್ತಾ ಇರ್ಲಿಲ್ಲ. ನಾನು ನಿಮ್ಗಿಂತ ಚಿಕ್ಕವನು, ಆದ್ರೂ ಒಂದು ವಿಚಾರ ಹೇಳ್ತೀನಿ, ನೀವು ಬದಲಾಗಬೇಕಣ್ಣ, ನೀವು ಬದಲಾಗಬೇಕು. ನೋಡಿ ಅಣ್ಣ, ನಮ್ಮ ಕೈಲಾದ್ರೆ ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು, ಇಲ್ಲ ಸುಮ್ಮನೆ ಬಿಡ್ಬೇಕು. ಅದನ್ನ ಬಿಟ್ಟು ಬೇರೆ ತೊಂದರೆ ಕೊಡ್ಬಾರ್ದಣ್ಣ. ನೋಡಿ ಅಣ್ಣ, ನಾನು ಹೇಳೋದನ್ನೆಲ್ಲ ಹೇಳಿದ್ದೀನಿ, ಇನ್ಮೇಲೆ ನೀವು ಬದಲಾಗೋದು ನಿಮ್ಮಿಷ್ಟ ಅಣ್ಣ. ನಾನು ಬರ್ತೀನಿ.
ಅವಿನಾಶ್, ಅವಿನಾಶ್, ನಿಂತ್ಕೊಳ್ಳೋ. ಹೌದು, ಅವಿನಾಶ್ ಹೇಳ್ತಾ ಇರೋ ಮಾತು ನಿಜ. ನಾನು ಬದಲಾಗ್ಲೇಬೇಕು. ಇಷ್ಟೆಲ್ಲ ದ್ವೇಷದಿಂದ ನಾನು ಏನೋ ಸಾಧನೆ ಮಾಡಿದೆ? ಆ ಸೀತಾಳನ್ನು ಅವಮಾನ ಮಾಡಿ ನಾನು ಮದುವೆ ಆದೆ. ಅವಳ ಜೊತೆ ಒಂದಿನ ನಾನು ಸುಖ ಸಂಸಾರ ಮಾಡೋಕ್ಕಾಗಲಿಲ್ಲ. ನನ್ನ ಮೊಂಡುತನದಿಂದ ಪ್ರಸಾದ್ಗೆ ಹುಚ್ಚಿಡುವಾಗ ಮಾಡಿದೆ, ಆ ರಮೇಶ್ಗೆ ಕಣ್ಣು ಕಳ್ಕೊಳ್ಳೋವಾಗ ಮಾಡಿದೆ. ಇಲ್ಲ, ನಾನು ಬದಲಾಗಲೇಬೇಕು. ಚಿನ್ನದಂತ ನನ್ನ ಹೆಂಡತಿ, ಮುತ್ತಿನಂತ ನನ್ನ ತಮ್ಮ ಜೊತೆ ಸುಖವಾಗಿ ಬಾಳಲೇಬೇಕು. ಆ ಸೀತಾಳನ್ನ ಸಾಯಿಸೋ ನನ್ನ ಯತ್ನ ಕೈ ಬಿಟ್ಟುಬಿಡ್ಬೇಕು. ನಾನು ಬದಲಾಗಲೇಬೇಕು, ನಾನು ಬದಲಾಗಲೇಬೇಕು.
ಮತ್ತೆ.